ಅಮೆರಿಕಾದಲ್ಲಿ ನಿರ್ಮಾಣವಾಗುತ್ತಿದೆ ಅತಿ ಎತ್ತರದ ಮುರುಗನ್ ಮಂದಿರ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗಿಂತಲೂ ಎತ್ತರದಲ್ಲಿ ನೂರ ಐವತ್ತೈದು ಅಡಿ ಎತ್ತರದ ಪ್ರತಿಮೆ. ಉತ್ತರ ಕೆರೊಲಿನಾದ ಚಾಥಮ್ ಕೌಂಟಿಯಲ್ಲಿ ಅಮೆರಿಕದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಭೂದೃಶ್ಯದಲ್ಲಿ ಹೊಸ ಅಧ್ಯಾಯವೊಂದು ತೆರೆದುಕೊಳ್ಳುತ್ತಿದೆ. ಅಲ್ಲಿ ಮುರುಗನ್ ಮಂದಿರ ಆಳವಾದ ನದಿಯ ಉದ್ದಕ್ಕೂ ವಿಸ್ತಾರವಾದ ನೂರ ಮೂವತ್ತು ಎಕರೆ ಪ್ರದೇಶದಲ್ಲಿ ತಲೆ ಎತ್ತುತ್ತಿದೆ. ಯುದ್ಧ ಮತ್ತು ವಿಜಯದ ಸಂಕೇತವಾದ ಭಗವಾನ್ ಮುರುಗನ್ಗೆ ಸಮರ್ಪಿತವಾಗಿರುವ ಈ ಮಂದಿರವು ನೂರ ಐವತ್ತೈದು ಅಡಿ ಎತ್ತರದ ಪ್ರತಿಮೆಯನ್ನು ಹೊಂದಿರಲಿದ್ದು, ಇದನ್ನು ಮೂವತ್ತೈದು ಅಡಿ ಪೀಠದ ಮೇಲೆ ಜೋಡಿಸಲಾಗುತ್ತಿದೆ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗಿಂತ ಎತ್ತರದ ರಚನೆಯಾಗಿ ಹೊರಹೊಮ್ಮಲಿದೆ. ಮಂದಿರ ನಿರ್ಮಾಣಕ್ಕೆ ತಮಿಳು ಹಿಂದೂ ಸಮುದಾಯವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭೂಮಿಯನ್ನು ಖರೀದಿಸಿತ್ತು. ನಂಬಿಕೆ, ಸಂಸ್ಕೃತಿ ಮತ್ತು ಶಿಕ್ಷಣವನ್ನು ಸಂಯೋಜಿಸುವ ಗುರಿಯನ್ನ ಈ ಯೋಜನೆ ಹೊಂದಿತ್ತು. ಈ ಯೋಜನೆಯನ್ನ ಕೇವಲ ಪೂಜಾ ಸ್ಥಳವಾಗಿ ಮಾತ್ರವಲ್ಲದೆ ಸಮಗ್ರ ಸಾಂಸ್ಕೃತಿಕ ಸಂಕೀರ್ಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ತಮಿಳುನಾಡಿನ ಶ್ರೀಮಂತ ಸಂಪ್ರದಾಯಗಳು ಮತ್ತು ವಿಶಾಲವಾದ ಹಿಂದೂ ವಲಸೆಗಾರರನ್ನ ಪ್ರತಿಬಿಂಬಿಸಲಿದೆ. ಯೋಜನೆಗಳಲ್ಲಿ ತಮಿಳು ಭಾಷೆ, ಕಲೆ ಮತ್ತು ಪರಂಪರೆಯ ಮೇಲೆ ಕೇಂದ್ರೀಕರಿಸಿದ ಗ್ರಂಥಾಲಯ, ವಸ್ತು ಸಂಗ್ರಹಾಲಯ ಮತ್ತು ಕಲಿಕಾ ಕೇಂದ್ರ ಸೇರಲಿವೆ. ಸೈಟ್ ವಿನ್ಯಾಸವು ವಾಕಿಂಗ್ ಟ್ರೇಲ್ಗಳು, ಉದ್ಯಾನಗಳು, ಈವೆಂಟ್ ಹಾಲ್ಗಳು ಮತ್ತು ಕ್ರೀಡಾ ಪ್ರದೇಶಗಳನ್ನು ಸಹ ಸಂಯೋಜಿಸುತ್ತದೆ. ಇದು ಈ ಪ್ರದೇಶಕ್ಕೆ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕೇಂದ್ರವಾಗಲಿದೆ. ಭಗವಾನ್ ಮುರುಗನ ಪ್ರತಿಮೆಯು ಸಂಕೀರ್ಣದ ಕೇಂದ್ರ ಬಿಂದುವಾಗಿ ಕಾರ್ಯನಿರ್ವಹಿಸಲಿದೆ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗಿಂತ ಎತ್ತರವಾಗಿ ನಿಲ್ಲಲಿರುವ ಇದು ಶಕ್ತಿ, ಬುದ್ಧಿವಂತಿಕೆ ಮತ್ತು ಅಜ್ಞಾನದ ಮೇಲಿನ ವಿಜಯವನ್ನು ಸಂಕೇತಿಸಲಿದೆ. ಸಾಂಸ್ಕೃತಿಕ ದೃಢತೆ ಮತ್ತು ರಚನಾತ್ಮಕ ಸಮಗ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಭಾರತದ ಶಿಲ್ಪಿಗಳು ಮತ್ತು ವಾಸ್ತುಶಿಲ್ಪಿಗಳು ಅಮೆರಿಕನ್ ಇಂಜಿನಿಯರ್ಗಳೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಪೂರ್ಣಗೊಂಡ ನಂತರ ಮಂದಿರವು ಪಶ್ಚಿಮ ಗೋಳಾರ್ಧದಲ್ಲಿ ಅತಿ ಎತ್ತರದ ಧಾರ್ಮಿಕ ಸ್ಮಾರಕಗಳಲ್ಲಿ ಒಂದಾಗುತ್ತದೆ ಮತ್ತು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಹಿಂದೂ ಉಪಸ್ಥಿತಿಯ ಲಾಂಛನವಾಗುತ್ತದೆ.